ಉದ್ಯಾವರ ಅಲ್ ಸಕಾಫ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಉಚಿತ ವೈದ್ಯಕೀಯ ಶಿಬಿರ ಉದ್ಯಾವರ ಸಾವಿರ ಜಮಾತ್ ಅನಿವಾಸಿ ಭಾರತೀಯ ಸಂಘಟನೆಯಾದ ಉದ್ಯಾವರ ದುಬೈ ಕಮಿಟಿ ಹಾಗೂ ದೇರಳಕಟ್ಟೆ ಕಣಚೂರು ಮೆಡಿಕಲ್ ಕಾಲೇಜಿನ ಸಹಭಾಗಿತ್ವದೊಂದಿಗೆ ಉದ್ಯಾವರ ಆಲ್ಸಕಪ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಉಚಿತ ವೈದ್ಯಕೀಯ ಶಿಬಿರ ನಡೆಯಿತು ಉದ್ಯಾವರ ದುಬೈ ಕಮಿಟಿ ಉಪಾಧ್ಯಕ್ಷ ಅಬ್ದುಲ್ ಗಫೂರ್ ಗುಚ್ಚಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ವೈದ್ಯಕೀಯ ಶಿಬಿರವನ್ನು ಉದ್ಯಾವರ ಸಾವಿರ ಜಮಾತ್ ಅಧ್ಯಕ್ಷ ಸೈಯದ್ ಸೈಫುಲ್ಲಾ ತಂಗಲ್ ಅವರು ಉದ್ಘಾಟಿಸಿದರು ಬಳಿಕ ಮಾತನಾಡಿದ ಅವರು ಉದ್ಯಾವರ ಸಾವಿರ ಜಮಾತಿನ ಆಧೀನದಲ್ಲಿರುವ ಯು ಡಿ ಸಿ ಎಂದೇ ಖ್ಯಾತಿಯನ್ನು ಪಡೆದಿರುವ ಉದ್ಯಾವರ ದುಬೈ ಕಮಿಟಿಯ ನೇತೃತ್ವದಲ್ಲಿ ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ನಡೆದಿದೆ ಹಲವಾರು ಮಂದಿ ಇದರ ಪ್ರಯೋಜನವನ್ನು ಪಡೆದಿದ್ದಾರೆ ಎಂದ ಅವರು ಸಹಕರಿಸಿದ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿದರು ಉದ್ಯಾವರಂ ಆಯುರಂ ಜಮಾತಿ ಸಬ್ಸಿಡರಿ ಯೂನಿಟ್ ಆಯ ದುಬೈಲ್ ಪ್ರವರ್ತಿ ಅನ್ನ ಉದ್ಯಾವರಂ ದುಬೈ ಕಮಿಟಿ ನಮ್ಮ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಂದ ಕ್ಯಾಂಪಸ್ വെച്ച് കനച്ചൂർ മെഡിക്കൽ കോളേജിൻ്റെ സഹകരണത്തോടുകൂടെ ഒരു ബൃഹത്തായ മെഡിക്കൽ ക്യാമ്പ് നടത്തുകയാണ് ഇവിടെ വ്യത്യസ്തമായ ആറോളം ഡിപ്പാർട്ട്മെൻറ്റിൻ്റെ ഡോക്ടർമാരും ആൾക്കാരും ഒക്കെ ഇവിടെയുണ്ട് പൊതുജനങ്ങൾക്ക് ഏറ്റവും ഉപകാരപ്രദമാകുന്ന രീതിയിൽ ഒരു മെഡിക്കൽ ക്യാമ്പ് സംഘടിപ്പിച്ചിരിക്കുകയാണ് ഓർഗനൈസ് ചെയ്യുന്നത് ഉദ്യാവരം ആയിരം ജമാത്തിൻ്റെ സബ്സിഡറി യൂണിറ്റായ ആയ യു ഡി സി ആണ് ഉദ്യാപുരം ദുബായ് കമ്മിറ്റിയാണ് ഈ മെഡിക്കൽ ക്യാമ്പിലൂടെ നാട്ടുകാരായ സാധാരണക്കാരായ ആൾക്കാർക്ക് ഉപകാരപ്രദമാകുന്ന രീതിയിലുള്ള പ്രവർത്തനമാണ് നമ്മൾ നടത്തുന്നത് ഇതിന് ശേഷം ഇവിടെ ഒരു കാർഡ് നൽകപ്പെടും ആ കാർഡ് കൊണ്ട് കണച്ചൂർ മെഡിക്കൽ കോളേജിൽ പോയി കഴിഞ്ഞാൽ അവർക്ക് ഡയഗ്നോസിസ് മേഖലയിൽ ഒരു ഭാരിച്ച എഴുപത് ശതമാനത്തോളമുള്ള ഡിസ്കൗണ്ടുകളും നൽകപ്പെടുന്നതാണ് ബളിക കണച്ചൂർ ആസ്പത്രിയ പി ആർ ഒ അബ്ദുൽ അക്കർ അവർ മാത്രനടി ಉದ್ಯಾವರ ದುಬೈ ಕಮಿಟಿಯ ವಿನಂತಿಯ ಮೇರೆಗೆ ದೇರಳಕಟ್ಟೆ ಕಡಚೂರು ಆಸ್ಪತ್ರೆ ಹಾಗೂ ರಿಸರ್ಚ್ ಸೆಂಟರ್ ಇಂದು ಉಚಿತ ವೈದ್ಯಕೀಯ ಶಿಬಿರ ಹಮ್ಮಿಕೊಂಡಿದೆ ಇದಕ್ಕೆ ಸಹಕಾರ ನೀಡಿ ನಮಗೊಂದು ಅವಕಾಶ ಮಾಡಿಕೊಟ್ಟ ಉದ್ಯಾವರ ಸಾವಿರ ಜಮ್ಮತ್ ಹಾಗೂ ಅಲ್ಸಕಾಪ ಶಾಲಾ ಆಡಳಿತ ಮಂಡಳಿಗೂ ಅಭಾರಿಯಾಗಿರುವುದಾಗಿ ಅವರು ತಿಳಿಸಿದರು ಐ ಆಮ್ ವೆರಿ ಹ್ಯಾಪಿ ಟು ಆರ್ಗನೈಸ್ ದಿಸ್ ಹೆಲ್ತ್ ಕ್ಯಾಂಪ್ ಇಯರ್ ಇನ್ ಉದ್ಯಾವರ್ ಕನಚೂರು ಕನಚೂರು ಮೆಡಿಕಲ್ ಕಾಲೇಜ್ आर्गनज दिसल कैंप ऑन दिक्वेस्ट ऑफ व आय जमा वन थौस जमा एंड हलसाफी हलसाफी स्कूल एंड फॉर् दिस दुबई उद्यावर दुबई कमिटी एंडवर जमात ऐंक दिसोसियेसन फॉर् गिविंग द आपर्चुनिटी फॉर कनचूर हॉस्पिटल फॉर् कंडक्टिंग दिस कैंप अदे रीति वैद्यक शिबे आगमी बातुला ಉದ್ಯಾವರ ದುಬೈ ಕಮಿಟಿ ಹಾಗೂ ಕಣಚೂರು ಆಸ್ಪತ್ರೆ ವತಿಯಿಂದ ಹಮ್ಮಿಕೊಳ್ಳಲಾದ ಉಚಿತ ವೈದ್ಯಕೀಯ ಸೇವೆ ಉದ್ಯಾವರ ಪರಿಸರದವರಿಗೆ ಇದೊಂದು ಅಭೂತಪೂರ್ವ ಅವಕಾಶವಾಗಿದೆ ತುಂಬ ಸಂತೋಷವಾಯಿತು ಬಹುತೇಕ ಮಂದಿ ಇದರ ಪ್ರಯೋಜನವನ್ನು ಪಡೆಯಲು ಇದೊಂದು ಅವಕಾಶ ಲಭಿಸಿದೆ ಎಂದು ಅವರು ಆಯೋಜಕರಿಗೆ ಧನ್ಯವಾದಗಳನ್ನು ತಿಳಿಸಿದರು ಬಿ ಅಲ್ ಕ್ಯಾಂಪ್ ವಿಚ್ ಇಸ್ ಕಂಡಕ್ಟೆಡ್ ಬೈ ದ ಕಣಚೂರ್ ಇನ್ಸ್ಟಿಟ್ಯೂಷನ್ ಜಮಾತ್ ಎಸ್ಪೆಷಲಿ ಉದ್ಯಾವರ್ ದುಬೈ ಕಮಿಟಿ ಸೊ ದ ವಿಲೇಜ್ ಉದ್ಯಾವರ್ ಈಸ್ ಹ್ಯಾಪಿಲಿ ರಿಸೀವ್ ದ ಮೆಡಿಕಲ್ ಕ್ಯಾಂಪ್ ವಿತ್ ಆಲ್ ದಿ ಪೀಪಲ್ ಗಾರ್ ದಿ ಸರ್ವಿಸಸ್ ಆ್ಯಂಡ್ ದ ಮೆಡಿಸಿನ್ಸ್ ಥ್ಯಾಂಕ್ ಯು ಫಾರ್ ದ ಕಾಪೊರೇಷನ್ ಅಲ್ಸಕ ಶಾಲಾ ಮ್ಯಾನೇಜರ್ ಮಮ್ಮುನ್ನಿ ಸ್ವಾಗತಿಸಿ ಕಣಚೂರ್ ಆಸ್ಪತ್ರೆಯ ಪಿ ಆರ್ಒ ಅಬ್ದುಲ್ಲಾ ಅಕ್ಕರ್ ಅವರು ವಂದಿಸಿದರು